ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ನೋಡೋಣ. ನೀವು ಹತ್ತನೇ ತರಗತಿಯ ಯಾವುದೇ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಓಪನ್ ಮಾಡಿ ನೋಡಿದರೂ ಅದರಲ್ಲಿ ನಿಮಗೆ ಒಂದು ಅಂಕಕ್ಕೆ ವಿಭಕ್ತಿ ಪ್ರತ್ಯಯಗಳ ಮೇಲೆ ಕ್ವಶನ್ ಇದ್ದೇ ಇರುತ್ತೆ. ಸೊ ನೀವು ನಿಮ್ಮ ಐದು ನಿಮಿಷಗಳ ಟೈಮನ್ನು ಇದಕ್ಕೆ ಕೊಟ್ಟರೆ ನೀವು ವಿಭಕ್ತಿ ಪ್ರತ್ಯಯಗಳನ್ನು ಈಸಿಯಾಗಿ ಕಲಿಬೋದು. ಸೊ ಬನ್ನಿ ನೋಡೋಣ. ಸೊ ಪ್ರಥಮ ವಿಭಕ್ತಿ ಪ್ರತ್ಯಯ, ವಿಭಕ್ತಿ ಬಂದ್ಬಿಟ್ಟು ಪ್ರಥಮ, ಪ್ರಥಮ ಅಂದರೆ ಫಸ್ಟ್, ಪ್ರಥಮ ವಿಭಕ್ತಿ ಪ್ರತ್ಯಯ, ಪ್ರಥಮ ವಿಭಕ್ತಿ ಪ್ರತ್ಯಯ ಬಂದ್ಬಿಟ್ಟು ಉ. ಇದಕ್ಕೆ ನಾಮಪದ ಯಾವ ರೀತಿ ಬರೆಯುವುದಂದರೆ, ನೀವು ಯಾವುದೇ ಒಂದು ಎಕ್ಸಾಂಪಲ್ ತಗೊಂಡು ಮಾಡ್ಬೋದು ಇಲ್ಲಿ. ಸೊ ನಾನು ರಾಜನು, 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 ಊ ಬರ್ತಿದೆ ಅಲ್ವಾ ಎಂಡಲ್ಲಿ, ನೀವು ಪ್ರೊನೌನ್ಸ್ ಮಾಡಿದಾಗ ಊ ಬರ್ತಿದೆ ಎಂಡಲ್ಲಿ. ಸೊ ರಾಜನು, ಇದು ಪ್ರಥಮ ವಿಭಕ್ತಿ ಪ್ರತ್ಯಯ. ಅದೇ ರೀತಿ ವಿಭಕ್ತಿ ದ್ವಿತೀಯ, ವಿಭಕ್ತಿ ಪ್ರತ್ಯಯ ಅನ್ನು, ನಾಮಪದ ಎಕ್ಸಾಂಪಲ್ ನೋಡೋದಾದ್ರೆ ರಾಜನನ್ನು, ರಾಜನನ್ನು. ಅದೇ ರೀತಿ ಮೂರನೇ ವಿಭಕ್ತಿ ಪ್ರತ್ಯಯ ತೃತೀಯ, ತೃತೀಯ ವಿಭಕ್ತಿ ಪ್ರತ್ಯಯ ಬಂದ್ಬಿಟ್ಟು ಇಂದ, ನಾಮಪದ ರಾಜನಿಂದ. ನಾಲ್ಕನೇದು ಚತುರ್ಥಿ, ಚತುರ್ಥಿ ವಿಭಕ್ತಿ ಪ್ರತ್ಯಯ ಬಂದು ಗೆ, ಇಗೆ, ಕೆ. ಎಕ್ಸಾಂಪಲ್ ತಗೊಂಡು ತಗೊಳ್ಳೋದಾದರೆ ರಾಜನಿಗೆ, ರಾಜನಿಗೆ. ನಂತರ ಪಂಚಮಿ, ಪಂಚಮಿ ವಿಭಕ್ತಿ ಪ್ರತ್ಯಯ ಬಂದು ದೆಸೆಯಿಂದ, ದೆಸೆಯಿಂದ. ಎಕ್ಸಾಂಪಲ್ ನೋಡೋದಾದರೆ ನಾಮಪದ ರಾಜನ ದೆಸೆಯಿಂದ.
ಅದೇ ರೀತಿ ಆರನೇದು ಷಷ್ಠಿ. ಷಷ್ಠಿ ವಿಭಕ್ತಿ ಪ್ರತ್ಯಯ ಆ. ಎಕ್ಸಾಂಪಲ್ ನೋಡೋದಾದರೆ, ನಾಮಪದ ನೋಡೋದಾದರೆ ರಾಜನ. ಅದೇ ರೀತಿ ಸಪ್ ಸಪ್ತಮಿ. ಸಪ್ತಮಿ ವಿಭಕ್ತಿ ವಿಭಕ್ತಿ ಪ್ರತ್ಯಯ ಬಂದು ಅಲ್ಲಿ. ನಾಮಪದ ಬಂದು ರಾಜನಲ್ಲಿ. ಎಷ್ಟು ಈಸಿ ಇದೆ ಅಲ್ವಾ? ಸೊ ನೀವು ಜಸ್ಟ್ ಈ ಒಂದು ಏಳು ವಿಭಕ್ತಿ ಪ್ರತ್ಯಯಗಳನ್ನು ಜ್ಞಾಪಕ ಇಟ್ಕೊಂಡ್ರೆ ನೀವು ಒಂದು ಮಾರ್ಕ್ಸನ್ನು ಈಸಿಯಾಗಿ ಗೇನ್ ಮಾಡ್ಬೋದು. ಯಾವ ರೀತಿ ಕೇಳ್ಬೋದು ಮಾಡೆಲ್ ಕ್ವಶನ್ ಪೇಪರಲ್ಲಿ? ಸಪೋಸ್ ಎಕ್ಸಾಂಪಲ್, ಪ್ರಥಮ ವಿಭಕ್ತಿ ಪ್ರತ್ಯಯ ಯಾವುದು ಅಥವಾ ಚತುರ್ಥಿ ವಿಭಕ್ತಿ ಪ್ರತ್ಯಯ ಯಾವುದು, ಉದಾಹರಣೆ ಕೊಡಿ ಪ್ರಥಮ ವಿಭಕ್ತಿಗೆ, ದ್ವಿತೀಯ ವಿಭಕ್ತಿಗೆ, ಈ ರೀತಿ ಕ್ವಶನನ್ನು ಅವರು ಕೇಳ್ಬೋದು. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.